ನಡಿ ಹಂಗಂದ್ರ ಹೋಗುನ್ ನೋಡ ಬಿಡಣ.
ಬಾ ಬಾ, ನೀ ದೂರ ದೂರ ಹೋಗ್ಬೇಡ, ಅಲ್ಲಿ ಮಂಗ್ಯಾಗಳು ಬಾಳ ಅದಾವು, ನನಗ ಅಂಜಿಕೆ ಬರ್ತದ.
ಯಾಕ? ಮಂಗ್ಯಾಗಳ್ ಬಾಳ ಅದಾವ ಅಂತ ಹಂಜತಿ, ದೊಡ್ಡ ದೊಡ್ಡ ಬಂಡಿನ ಕಿತ್ತಾಕ್ ಹೋತಿ.
ಅಯ್ಯಯ್ಯ, ಬಂಡಿ ಅಲ್ಲ ಅದು, ಬಡ್ಡಿ.
ಬಟ್ಟೆನ?
ಹಾ, ಬಡ್ಡಿ ಬಡ್ಡಿ.
ಹಾ.
ಆ ಮಂಗ್ಯಾಗಳು ಕುಂದ್ರು ಗಿಡದ ಬಡ್ಡಿನ ಕಿತ್ತು ಮಗನ ಬಾ.
ನಿನಗ ಗವಿ ತೋರಿಸ್ತೇನೆ ಅಂದಿದ್ದೆ ಇಲ್ಲ?
ಹಾ.
ನೋಡ.
ಅಪ್ಪೋ, ಮಂಗ್ಯಾಗಳು ಬಾಳ ಅದಾವ ಇಲ್ಲಿ.
ಎಲ್ಲಿ?
ನೋಡೋದು ಹೆಂಗ್ ನೋಡತೈತಿ.
ಮತ್ ನಾನೇನು ಮನುಷ್ಯನ ಮಾಡಿ ಎನ್ನಿ?
ನೋಡಲ್ಲ.
ನಡಿ. ಏನು ಅಂತ ಮಂಗ್ಯಾಗಳಿಗೆ ಅನ್ಸ್ತ ಏನಂದೆ ಬಾ.
ಏನಂದಿ?
ಮೊದಲು ಗವಿ ನೋಡಕತ್ತಿ ಬಾ.
ಏ, ಅಲ್ಲಿ ಎಷ್ಟು ಮಂಗ್ಯಾಗಳು ಕೂತಾವಲ್ಲ, ಅದೊಂದ್ ಮರಿ ತಂದ್ ಕೊಡ್ಲಾ ಸಾಣ್ದ.
ಒಂದ್ ಯಾಕ ಅಲ್ಲಿ ದೇವ್ರಿಗೆ ಬೇಡ್ಕೊಂಡ ನಿನಗ ಅರಸನ ಬೇರೆ ಕಟ್ತಾನ. ವರ್ಷಕ್ಕೆ ಎರಡು ಮಂಗ್ಯಾನ ಮರಿನ ಹಡ್ಯಾಕತ್ತಿ ಬಾ ನೀ.
ಬಾರೇ ಬಾ. ಆ ನನ್ನ ಮಗ ಹೋಗ್ಯಾನಂದ್ರ ನಾವ್ ಯಾಕೆ ಬಿಡುದು? ಅಲ್ಲ, ಇವನವನು ಮಂಗ್ಯ ಕಡಿಲಿ ಆ ಮಗ್ಗ.
ಅಲ್ಲ, ಇವ್ ನೀರು ತುಂಬಿರ್ತಿದ್ವಲ್ಲ, ಯಾಕ ಅರ್ಧ ಆಗ್ಯಾವಲ್ಲ?
ಅರ್ಧ ಆಗ್ಯಾವ ಅಂತಂದ್ರ ಮಳೆಗಾಲದಾಗ ತುಂಬುತ್ತದ, ಈಗ ಕಮ್ಮಿ ಆಗ್ತದ. ನೀರ್ ತಗೊಂಡ್ ಏನ್ ಮಾಡ್ತೀಯ? ಆ ನನ್ನ ಮಗನ್ನ ಎಲ್ಲಿ ಹೋಗ್ಯಾನವ?
ಬಾ.
ನನ್ನ ಅಪೋಸಿಟ್ ಗವ್ಯಾಗ ಹೋಗ್ಯಾನಂದ್ರ ನಾನು ಬರವನೇ.
ಅಲ್ಲಿ ನೋಡಲ್ಲಿ ಮಂಗ್ಯ ಹೆಂಗ್ ಕುಂತಾವ.
ಹಾ, ನನಗ ಅಂಜಿಕೆ ಬರ್ತದ, ತೋರಿಸ್ಬೇಡ.
ನಾ ಅದೇನಲ್ಲ, ಎದಕ್ ಅನ್ಸ್ತೀನಿ?
ಬಾ. ನಿನಗೇನು ಹೇಳಿದ್ದಾನ?
ಏನು?
ಅಲ್ಲಿ ಮ್ಯಾಗ ಏನು ಸಿಗಂಗಿಲ್ಲ ನಿನಗೆ, ಕೆಳಗ ಎಲ್ಲ ನೋಡೋದು ಏನು ನೋಡೋದೈತಿ ನೋಡಿಲ್ಲಿ.
ಹಾ. ಹಾ.
ಅಲ್ಲಿ ಹಿಡ್ಕೊಂಡ ಏಕ ನೀರು ಹರಿತೈತಿ ನೋಡಿ ಅಲ್ಲಿ ತನ.
ಹಾ. ಅಲ್ತನ ಮತ್ ಮುಂದ?
ಮುಂದನು ಹಂಗ ಹರಿತೈತಿ ಅದು.
ಎಲ್ಲಿತನ?
ಆ ಕಡೆ ಮುಂದೆ ಎಲ್ಲಿ ತನ ಜಾಗದ ಅಲ್ಲಿ ತನ ಹೋಗುವ ಅವು.
ನಾವು ಹೋಗೋಣ ಅಲ್ಲಿತನ?
ನಾವ ಅಲ್ಲಿ ತನ ಹೋದ್ರೆ ನಂದು ಹರಿತೈತಿ ಮುಂದ.
ಹ್ಞೂ. ಏನ?
ಏನಿಲ್ಲ, ಅದು ದೂರ ಭಾಳ ಐತಿ.
ಹಾ.
ನಿನಗೆ ಗವಿ ನೋಡ್ಬೇಕಿಲ್ಲ ನೀ?
ಹ್ಮ್.
ನಡಿ, ಆ ಮಗ ಬರೋದ್ರಾಗೆ ನಾವು ಗವಿ ಸೇರ್ಬೇಕ.
ಹಾ.
ನೋಡಿಲ್ಲಿ, ಅಲ್ಲಿ ಗವಿ ಒಳಗ ಗುಡಿ ಐತಿ ಒಂದು ಮುಂದ.
ಹಾ. ಹಾ. ಹಾ.
ಆ ಗುಡಿಯಾಗ ಒಬ್ಬರು ಗುರುಗಳು ಇರ್ತಾರ.
ಹ್ಞೂ ಹ್ಞೂ.
ನಾವು ಭಕ್ತಿಯಿಂದ ಏನು ಅನ್ಕೊಂಡು ಬಂದೀವಿ ಅಲ್ಲಿದಿಂದ ಇಲ್ಲಿ ತನ, ಅದನ್ನೆಲ್ಲ ಅವ್ರ ಮುಂದೆ ಬಿಚ್ಚಿ ಹೇಳಿ ಪಾದ ಮುಟ್ಟಿ ನಮಸ್ಕಾರ ಮಾಡಿದೀವಿ ಅಂದ್ರೆ ನಮ್ಮ ಕೆಲಸ ಆದಂಗ.
ಹಾ ಹಾ. ಬಿಚ್ಚ ಹೇಳ್ಬೇಕಾ?
ಹೌದು.
ಪಾದ ಮುಟ್ಬೇಕ?
ಹ್ಞೂ.
ಮತ್ತ ಪಾದ ಅಟ್ಟ ಮುಟ್ಬೇಕಾ, ಮತ್ತ ಒಳಗ್ ಹೋಗಿ ಲಿಂಗ ಅದು ಮುಟ್ಟಬ್ರ?
ಈಗ ಬರೇ ಪಾದ ಅಟ್ಟೆ ಮುಟ್ಟು.
ಹಾ.
ಗವಿ ಏನೈತ್ಲ ಒಳಗ, ಲಿಂಗ ಅಲ್ಲಿ ಐತಿ.
ಹಾ ಹಾ. ಅಲ್ಲೈತೇನ?
ಅಲ್ಲಿ ಯಾರೂ ಇರಂಗಿಲ್ಲ, ಕತ್ಲಿರ್ತದ.
ಹಾ.
ನಿನಗೆ ಎಷ್ಟು ಸಲ ಮುಟ್ಟಂಗ ಆಕತಿ ಆ ಲಿಂಗ ಮುಟ್ಟಿ ನಮಸ್ಕಾರ ಮಾಡು. ಇಲ್ಲಿ ಬರೀ ಅವ್ರ ಪಾದ ಮುಟ್ಟು.
ಹೌದೌದು.
ನಡಿ ಒಳಗೆ ಹೋಗೋಣ.
ಬಾ.
ಅಯ್ಯಯ್ಯ, ನಿಮ್ಮಂಗೆ ಐತ್ ನೋಡ್ ಅದು.
ನನ್ನಂಗೈತೆ
ಹ್ಞೂ, ಮತ್ತ ನೀನ ಅದ್ರಂಗೆ ಅದಿ.
ನೋಡಿ. ಅವನವನ ಕಾರ್ ಬಾಡಿಗೆ ಮಾಡ್ಕೊಂಡು ಕರ್ಕೊಂಡು ಬಂದ್ರ ಮಂಗ್ಯಾನ ಹೋಲಿಸ್ತಾಳ ನನಗ. ಇವನವ್ನು ಇದು ಹಂಗ ಬೆನ್ನ ಹತ್ತಿದಲ್ಲ, ಅದ್ರಾಗ ಸೇಮ್ ನನ್ನಂಗ ಐತೆ ಅಂತಂದ್ರೆ ಹಿಂದಕ್ಕೆ ಏನಾರ ನನ್ನ ಸಂಬಂಧಿಕರದಿತ್ತೆ ಏನಿದು? ನಾ ತೆಳಗೆ ನೀರ್ ತೋರ್ಸಾಕ ಬಂದ್ರೆ ಈಕೆ ಮಂಗ್ಯ ಅಂತಾಳ, ಮಂಗ್ಯ. ಅವನವ್ನ ಅದು ನೋಡು ಬೆನ್ನ ಹತ್ತಿದ ನನಗ. ಏ ಓಲೆ ನೋಡು, ಪ್ರಶಾಂತವಾದ ಸ್ಥಳ ನೋಡಿ ನೋಡಿ, ಅಲ್ಲಿ ಒಬ್ಬ ಕುಂತು ಮೀನ ಹಿಡಿಯಾಕತ್ತೇನ ನೋಡಿ ನೋಡಿ, ತೆಳಗಿನ ಜಾಗ ನೋಡಿ, ಅಲ್ಲಿ ನೋಡಿ ನಾವು ಕುಂದ್ರು ಜಾಗ ಅದು.
ಅಲ್ಲ, ನೀ ಏನ್ ಗುಹೆ ತೋರ್ಸಕ್ ಬಂದಿ ಏನ್ ಇವನ ಮೀನಾ ಹಿಡನ್ ತೋರ್ಸಕ್ ಬಂದಿ?
ನಿನಗೆ ಹೇಳಿದ್ನಲ್ಲ ಕಲ್ಲಿನ ಮೇಲೆ ಕುಂತು ಕಾಲ ಆಡ್ಸೋದು ಅಂತ ಹೇಳಿ, ಆಗ ಅದ ಕಲ್ಲು ನೋಡ.
ಹಾ.
ಇನ್ನು ಗುಹೆ ತೋರಿಸ್ಬೇಕಲ್ಲ ನಿನಗ, ಬಾರೇ ಬಾ.
ಹಾ.
ಆಗ ಅಲ್ಲಿ ನೋಡು, ಅದೇ ನಾವು ಹೋಗು ಗುಹೆ.
ಅದು ನೋಡಕರ ಸಣ್ಣದ, ಹೆಂಗ್ ಒಳಗ್ ಹೋಗುದ?
ಆಟೋ ತಿಳಿಯಂಗಿಲ್ಲ ನಿನಗ, ಹಿಗ್ಗಿಸಿ ಹಿಗ್ಗಿಸಿ ಒಳಗ್ ಹೋಗುದೇ. ಬಾ ಹೋಗೋಣ ಬಾ.
ಲೀಯತೆ ಗಮ್ಯತೆ ಯತ್ರ ಏನ ಸರ್ವಂ ಚರಾಚರಂ ಲಿಂಗಮಿತ್ಯುಕ್ತಂ ಲಿಂಗತತ್ವ ಪರಾಣಿ. ತನು ಎಂಬುದೊಂದು ಹುತ್ತಕ್ಕೆ 9 ಬಾಗಿಲು, ತಾಮಸೆಂಬ ಸರ್ಪಂಗೆ ತಲೆ 14 ಒಡಲಾರು, ಬಾಲವ ಬ್ರಹ್ಮ ಲೋಕಕ್ಕಿಟ್ಟು ಶಿರವ ಹರಿದ್ವಾರದಲ್ಲಿರಿಸಿ ಕರುಣೇಂದ್ರಿಯಗಳೆಂಬ ಕಾಳಕೂಟವನ್ನೇ ವಿಷವನ್ನೇ ಉಗುಳಿತು ನೋಡ. ಆ ವಿಷವು ಶಿವಶರಣರಲ್ಲದವರೆಲ್ಲರೂ ಸುಡುವುದು ಕಂಡೆನು ಕಾಣ ಮಹಲಿಂಗ ಗುರು ಶಿವಸಿದ್ದೇಶ್ವರ ಪ್ರಭುವೇ.
ಹೊಡಿತೀನಿ ತಡಿ.
ಏ ತಡದರ ತಡಿ, ಮೊದಲು ನಾ ಹೊಡಿತೇನೆ. ಯಾಕೆ ಸುಮ್ಮನೆ ಹೈರಾಣ ಆಗತ್ತಿ? ನಾ ಹೊಡೆದು ನಿನ್ನ ಎತ್ತುತ್ತೀನಿ.
ನಾನ
ಹೊಡ್ಯಾಕತ್ತಿ ಗಂಟಿ. ಸರಿ, ಏನ್ ಚಂತನ ಹೊಡಿಬೇಕತ್ತಿ ಏನ? ನೀನ ಅಟ್ಟೆ ಒಂದ್ಸಲ ಎರಡ್ ಸಲ ಏನ್ ಗಂಟಿ ಕಟ್ಟ್ಯಾರ ಅಂತೇಳಿ ಮುರಿದು ಇಡ್ಬೇಕತ್ತಿ ಏನದನ್ನ ಬಡದ್ ಬಡದ.
ಚಂದ ಇತ್ತು ಹೊಡ್ಯಾಕ.
ಗುರುಗಳು ಕೂತಾರ, ಬಾಳೋತನ ಗಂಟಿ ಬಡಿಬೇಡ, ಅವ್ರು ಸಿಟ್ಟಿಗೆ ಬರ್ತಾರ. ನಮಸ್ಕಾರ ಮಾಡು. ಈ ನಮನಿ ಗಂಟಿ ಬಡ್ಕೋತ ಕೂತಂದ್ರ ಸಿಟ್ಟಿಗೆ ಬರ್ತಾರ ಅವ್ರು. ನಡಿ ಬಾ.
ಬಕ್ಕುತಿಯಿಂದ ಇರ್ತೀನಿ.
ನಮಸ್ಕಾರ ರೀ ಅಪ್ಪಾರ, ಗುರುಗಳ ನಮಸ್ಕಾರ ರೀ.
ಬರ್ರಪ್ಪ ಭಕ್ತರೇ ಬರ್ರಿ. ಶಿವ ಜಟಾಧಾರಿಯೇ, ಬಂದ ಭಕ್ತರು ಉದ್ಧರಿಸಲೆಂದೇ ನನ್ನಿಲ್ಲಿ ತಂದು ಕೂಡಿಸಿದೆ ಆ ತಂದೆ. ಭಕ್ತಾದಿಗಳೇ, ಬರುವಾಗ ಮಂಗಗಳು ಕಾಟವೇನಾದರೂ ಕೊಟ್ಟವೆ?
ಇಲ್ಲ ಇಲ್ಲ ಇಲ್ರಿ, ಏನು ಮಾಡಿಲ್ರಿ.
ಇಲ್ಲಿಯ ಮಂಗಗಳು ಶಾಂತ ಸ್ವಭಾವದ, ಯಾರಿಗೇನು ಮಾಡ ಕೈಯಲ್ಲಿ ಏನಾದರೂ ಬಾಳೆಹಣ್ಣು ತಂದಿದ್ರೆ ಹಾಕಿ ಬರಬೇಕಾಗಿತ್ತು.
ಹೊಟ್ಟೆ ಏನು ಕೆಣಕಿಲ್ರಿ. ನಮಗ್ ಗೊತ್ತಾಗಲಾರ್ದಕ್ಕ ಹಂಗ ಬಂದೀವ್ರಿ.
ಕೈ ಚೀಲದಲ್ಲಿ ಇಟ್ಟಿದ್ರೆ
ಇಲ್ರಿ, ನಾವು ತಂದೆ ಇಲ್ಲ, ಯಾಕಂದ್ರ ನಾವ್ ಇಲ್ಲಿ ಬರ್ಬೇಕಾದ್ರ ಭಾಳ ತಿಂಡಿಲೇ ಬಂದೇವ್ರಿ.
ಅವನ ಬಾಳೆಹಣ್ಣು ಇಟ್ಕೊಂಡು
ಆ ತಿಂಡಿ ಒಳಗ ನಾವು ಏನ್ ತರ್ಬೇಕು ಅನ್ನೋದ ನೆಪಾಗಿಲ್ರಿ.
ಬರ್ರಿ ಬರ್ರಿ, ಮಾತಾಡ್ರಿ, ಕೂತ್ಕೊಡ್ರಿ ಕೂತ್ಕೊಡ್ರಿ,
ಒಂದ್ ಸ್ವಲ್ಪ ನಿಮ್ ಕೂಡ ಮಾತಾಡ್ತೀನಿ ರೀ. ಕುಂದ್ರ ಕುಂದ್ರ ಕುಂದ್ರ.
ಕೂತ್ಕೋ ಭಕ್ತಳೆ, ಕೂತ್ಕೋ. ನಿಮ್ಮ ಕಷ್ಟ, ನಿಮ್ಮ ತಾಪತ್ರಯ ಏನು ಅನ್ನೋದು ನನ್ನ ಎದುರು ಹೇಳಿ, ಆ ಶಿವನ್ ಎಲ್ಲ ಪರಿಹರಿಸ್ತಾನೆ.
ಹ್ಞೂ ರೀ ಅಪ್ಪಾರ, ಶುರು ಮಾಡ್ರಿ. ನಾವಿಬ್ರು ಲವರ್ಸ್ಗಳ್ರಿ.
ಹಾ ಹಾ ಹಾ.
ಇದು ಭಾಳ ಪ್ರಶಾಂತವಾದ ಸ್ಥಳ ರೀ.
ಹ್ಞೂ.
ಒಂದ್ ಸ್ವಲ್ಪ ಕೂತು ನಿಂತು ಹೋಗ್ಬೇಕು, ನಿಮ್ಮನ್ನ ಭೇಟಿ ಆಗ್ಬೇಕು ಅನ್ನೋದ್ರಿ. ಯಾಕಂದ್ರ ಊರಾಗ ನಾವೊಬ್ರು ತಿಂಡಿ ಮ್ಯಾಗ ಈಕಿನ ಲವ್ ಮಾಡೀನ್ರಿ.
ತಿಂಡಿ ಮೇಲೆ
ಏ ಇದೆಲ್ಲ ಏನ್
ಹ್ಞೂ ಹ್ಞೂ ರೀ.
ಇರ್ಲಿ ಇರ್ಲಿ ಇರ್ಲಿ.
ಹೇಳ್ತಿ?
ಏನ್ ಇದ್ದಿದ್ದು ಹೊಟ್ಟೆ ಅಂದ್ ಕುಲ್ಲ ಹೇಳ್ಬೇಕು, ಅವ್ರ ಮುಂದೆ ಸುಳ್ಳು ಹೇಳಬಾರ್ದು. ಬಾ ಒತ್ತಾಟಿ ಬರೀ ಒತ್ತಾಟಿ ಆಕೈತಿ.
ಹೌದು, ಹೇಳಿದ್ರೆ ಒಳ್ಳೇದು, ಪರಿಹರಿಸಬೇಕಾಗುತ್ತೆ.
ಸುಮ್ಕೊಂಡ್ರೆ ನಾ ಎಲ್ಲ ಹೇಳ್ತೀನಿ. ಹಾ,
ಹೇಳಿ ಹೇಳಿ, ನಿಂದ ಏನಮ್ಮ?
ಆಕಿದೇನಿಲ್ರಿ, ಎಲ್ಲ ನಂದೇ ಅದ್ರಿ.
ಹ್ಞೂ, ಎಲ್ಲ ನಿಂದ.
ಹ್ಞೂ, ಆಕಿದೇನೂ ಇಲ್ರಿ.
ಹಾಂ
ನಾ ಒಬ್ಬನ ತಿಂಡಿ ಮ್ಯಾಗ ಲವ್ ಮಾಡೀನ್ರಿ.
ಹಾಂ.
ಅವ ನಮ್ಮಿಬ್ಬರನ್ನ ಕೆಡಿಸ್ಬೇಕಂತೇಳಿ ಪ್ರಯತ್ನ ಮಾಡ್ಲತ್ತಾನ.
ತಿಂಡಿ ಅಂದ್ರೆ ಇವ್ರ ಅಪ್ಪನ ತಿಂಡಿ?
ಅಲ್ರಿ, ಇನ್ನೊಬ್ಬ ನಮ್ಮ ದೋಸ್ತ್ ಅದಾನ್ರಿ.
ಹಾಂ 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 ಹಾಂ.
ಹ್ಞೂ ರೀ, ಅವ ನಮ್ಮನ್ನಿಬ್ಬರನ್ನ ದೂರ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಲತ್ತಾನ.
ಎಂಥ ಕೆಟ್ಟ ಸ್ವಭಾವದವನು ಅವನು.
ಹ್ಞೂ ರೀ, ಅದಕ್ಕೆ ಅವ ಒಟ್ಟು ನಮಗೆ ಅಡ್ಡಿ ಬರಬಾರ್ದ್ರಿ.
ಹಾಂ. ಹ್ಞೂ
ಇವ್ರ ಮನ್ಯಾನವ್ರು ನಮ್ಮ ಮನೆಯವ್ರಿಗೆ ಕೇಳಿರ್ಬಾರ್ದು, ನಮ್ಮ ಮನ್ಯಾನವ್ರು ಇವ್ರ ಮನ್ಯಾಗ ಕೇಳಿರ್ಬಾರ್ದ್ರಿ.
ಹ್ಞೂ
ನಮಗೆ ಆ ಥರ ಪರಿಹಾರ ಒಂದು ಏನ್ರ ಕೊಡ್ರಿ, ನಾವಿಲ್ಲೇ ಮದುವೆ ಮಾಡ್ಕೊಂಡು ಹೋಗ್ಬೇಕಂತ ಬಂದೀವ್ರಿ. ಅಷ್ಟ ಅಲ್ರಿ ಗುರುಗಳ, ಅವನು ತಿಂಡಿ ಮ್ಯಾಗ ವರ್ಷ ತುಂಬದ್ರಾಗ ಗಂಡಸ್ ಮಗನ ಹಡಿಬೇಕಂತ ಹರಕೆ ಬರ್ಬೇಕತ್ತೇನ್ರಿ ನಾ.
ಹ್ಞೂ ಹ್ಞೂ.
ಅದಕ್ಕೆ ಹರಕೆ ಹರಕೆ ಹೊತ್ತ ಹೋಗ್ಬೇಕಂತ ಇಲ್ಲಿಗೆ ಬಂದೇನ್ರಿ.
ಆಯ್ತು ಆಯ್ತು.
ಅವ್ರಿ ಹಂಗೇನಾರೇ ನಮಗೊಂದು ಸ್ವಲ್ಪ ಆಶೀರ್ವಾದ ಮಾಡ್ರಿ.
ಹಾಂ, ತಿಂಡಿ ಯಾರು ತಿಂಡಿ, ಯಾರು ಲವರ್, ಏನೇ ಇದ್ರು ನಿಮ್ಮ ನಿಮ್ಮ ತಿಂಡಿ ನಿಮ್ಮ ಸುತ್ತ ಇರಲಿ. ಚಲೋಗಿ ಆ ಜಾಗಕ್ಕೆ ಬಂದಿರ, ಭಕ್ತಿಯಿಂದ ಬೇಡ್ಕೋರಿ, ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗತ್ತೆ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಸಿದ್ಧಾರೂಢ ಸದ್ಗುರು ತಂದೆ ಉದ್ಧರಿಸಿ ಭಕ್ತಗಳಿಗೆ.
ಏಯ್ ನಡಿ ನಿಳದ ಪಟ್ನೆ ಕೈ ಮುಗಿದು ಪ್ರಸಾದ ಹಚ್ಕೊಂಡು ಹೋಗುನತ್ತ.
ಏ ಸುಮ್ ಕುಂದ್ರ. ಅಪ್ಪಾರ, ಇಲ್ಲೆಲ್ಲೋ ಲಿಂಗ ಐತಲ್ರಿ?
ಹ್ಞೂ ಆಯ್ತಮ್ಮ. ಮೊದಲು ದೇವರಿಗೆ ನಮಸ್ಕರಿಸಿ ಬಲಭಾಗಿನ ಹೋದರೆ ಅಲ್ಲಿ ಒಂದು ಗವಿ ಇದೆ. ಶಿವ ಸೃಷ್ಟಿ ಮಾಡಿದ ಜೋಡು ಲಿಂಗಗಳಿವೆ. ಭಕ್ತಿಯಿಂದ ಮುಟ್ಟಿ ನಮಸ್ಕರಿಸಿ ಮುಂದೆ ಹೋಗಿ.
ಹೌದ್ರಾ?
ಎಷ್ಟ್ ಸಾರಿ ಮುಟ್ಬೇಕ್ರಿ?
ನಿಮ್ಮ ನಿಮ್ಮ ಪದ್ಧತಿ ಹೇಗಿದೆ ಹಾಗೆ.
ಏ
ಒಂದ ಸಲ ಮುಟ್ಟಿದ್ರೆ ನಡೀತ. ನೀವು ಭಕ್ತಿಯಿಂದ ಆ ಲಿಂಗದ ಎದುರು ಕುಳಿತುಕೊಂಡ್ರೂ ನಡೆಯುತ್ತೆ.
ಹಾಂ, ಆಯ್ತು ಆಯ್ತು ರೀ, ಆಯ್ತು ರೀ ಅಪ್ಪ.
ಮುಟ್ಲಾರ ನಮಸ್ಕಾರ ಮಾಡ್ಬರ್ತೀವಿ.
ಆ ಸೃಷ್ಟಿಕರ್ತ ಸಾಮಾನ್ಯನಲ್ಲ ತಾಯಿ.
ನಡಿ. ಎಷ್ಟು ಸಲ ಮುಟ್ಟಬೇಕತ್ತ ಕಾಲು ಬೀಳಲಿ.
ಹೋಗಮ್ಮ ಹೋಗು, ದೇವ್ರು ನಿಮ್ಗೆ ಒಳ್ಳೇದು ಮಾಡಲಿ.
ಏನ್ ಹುಡುಗಾಡಕತ್ತಿ?
ಅಯ್ಯ, ಲಿಂಗನೇ ಕಾಣವಲ್ದಲ್ಲ.
ಅಯ್ಯ ಅಯ್ಯ, ನೋಡಿ ಈಗ ನಾನು ಶಕ್ತಿ ಮೀರಿ ಅವನವನು ಹಿಗ್ಗಿಸ್ತೀನಿ.
ತೋರ್ಸಲ್ಲ.
ಪಟಕ್ನ ಲಿಂಗನ್ ನೋಡಿ ಕೈ ಬಿಟ್ಬಿಡು. ಹಿಗ್ಗಿಸ್ಲ್ಯಾ?
ಏ ಬ್ಯಾಡ್ ತಡಿ, ಅವ್ರ ಹೋಗ್ಲಿ ಆಮೇಲೆ ಹಿಗ್ಸಾತಿ.
ಇವನವನು ಮಂಗ್ಯನ ಮಗ ಇಲ್ಲೇ ಬಂದನಲ್ಲ. ನಿನ್ನವನಿ ಕೇಳಾಳ ಸುಮ್ ಬಿಟ್ಟಿನಿ ಬಾ ಮಗನ. ಇಲ್ಲ ಅಂದ್ರೆ ಹಿಗ್ಗಿಸಿ ಒಳಗ್ ಕರ್ಕೊಂಡೋಗಿ ಲಿಂಗಪ್ಪನ್ ತೋರಿಸಿ ನೀವು ಬೋಳ ಲಿಂಗಪ್ಪನ್ ನೋಡಿ ಹೊಂಟಾವ. ಆಕಿ ನೋಡ, ಅವು ಅವ ಕಂಡಾಳ ಇಲ್ಲ ಗಂಡಸರ್ನ ಹಂಗ್ ಮಾಡ್ತಾಳ. ಇಲ್ಲೇ ನೋಡ್ತಿದ್ದಿ, ಮುಂದಡೆ ನೋಡ್ಕೊಂತ ಹೋಗ.
ನಾವು ಗುರುಗಳ ಬಲ್ಲಿ ಹೋಗಿದ್ದೇವಲ್ಲ, ಏನ್ ಹೇಳ್ಬೇಕು ಏನ್ ಹೇಳ್ಬಾರ್ದು ಎಲ್ಲ ಪಿನ್ ಇಟ್ಟ ಬಂದೀವಿ. ಇನ್ ಯಾವ ಮಗನು ನಮ್ಮನ್ನ ದೂರ ಮಾಡಕ್ ಆಗೋದಿಲ್ಲ. ಹೇ, ಇದೇ ಕಲ್ಲಾಗ ಕುಂಡ್ರುದೇವ.
ಅವ ಹೆಂಗಿರ್ತಾನ ಮೋತಿ, ಮಂಗ್ಯಾನ್ ಮೋತಿ ಹಂಗ.
ಹೋಲ್ ಬಿಡ, ಯಾಕತಿ, ನಡಿ, ನಾ ಹೋಗು ನಡಿ.
ಈಕಿ ನೋಡ ತತ್ರಾಣಿ ಮಕದಾಕಿ ಅವನ್ನ ಹಂಬರ್ಕೊಂತಾಳ. ಕಂಡಾಳ ಇಲ್ಲ ಗಂಡಸರ್ನ. ನಾವು ನೋಡಿ ಹೆಂಗ್ ಹೆಂಗ್ ಅದೀವಿ.
ಹೋಗ್ಲಿ ಬಿಡ, ಅವ ಹಂಗ ಗೋಲ್ಡ್ ಲಿಂಗ ನೋಡ್ಕೊಂಡ್ ಬಂದ ಇಟ್ ಬಿಲ್ಡಪ್ ಕೊಡಾತ್ತಾರ. ನೀ ಲಿಂಗ ತೋರ್ಸು.
ಅಯ್ಯ, ಎಷ್ಟ್ ಸಲ ತೋರ್ಸಲಿ ಲಿಂಗನ? ಹಿಗ್ಗಿಸ್ತೀನಿ ನೋಡ್ತಿದಿ.
ಹ್ಮ್, ನೋಡ್ತೇನಿ, ಹಿಗ್ಗಸು.
ಲಿಂಗ ಈಗ ನೋಡುದು ಬೇಡ.
ಯಾಕ?
ಆ ನನ್ನ ಮಗ ಹೋಗಿ ಪಿನ್ ಇಟ್ಟು ಬಂದಾನಿಲ್ಲ ಗುರುಗಳ ಹತ್ರ. ನಾವು ಪಿನ್ ಇಟ್ಟು ಬರೋನು. ಆ ನನ್ನ ಮಗದ ಆಟ ನಡಿಲಾರ್ದಂಗ್ ಮಾಡ್ತೀನಿ. ಬಾ, ಸಾವಕಾಶ ಹೇಳು ಬಡ್ಕೊಂಡಿ. ಹ್ಮ್.